ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಶುಭ ಗುರುವಾರ. ನಾವು ಯಾವಾಗಲೂ ಈ Kumbh Rashi ಯಲ್ಲಿ ಈ ವೃತ್ತಿ ಜೀವನ, ಕುಟುಂಬದಲ್ಲಿ ಕಲಹ ಮತ್ತು ಸಂಗಾತಿಯೊಂದಿಗೆ ಪ್ರೀತಿ ಪ್ರೇಮ, ಇದನ್ನೆಲ್ಲ ವಿದ್ಯಾಭ್ಯಾಸದಲ್ಲಿ ಏಳಿಗೆ, ಇದನ್ನೆಲ್ಲ ನಾವು ವಿಡಿಯೋದಲ್ಲಿ ನೋಡ್ತಾನೆ ಬಂದು. ಹಾಗಾಗಿ ಇವತ್ತಿನ ವಿಡಿಯೋ ಅಂದರೆ ಸ್ವಲ್ಪ ಸ್ಪೆಷಲ್ಲೇ ಇದೆ. ಏಂತ್ರ ಬಗ್ಗೆ ಅಂತ ನೀವು ಯೋಚಿಸ್ತಾ ಇರ್ಬೋದು. ಈ ವಿಡಿಯೋ ಅಂತ ಅಂದರೆ ಈ ದೃಷ್ಟಿದೋಷ, Kumbh Rashi ಯವರಿಗೆ ದೃಷ್ಟಿ ಯಾಕೆ ಆಗುತ್ತೆ, ಆಮೇಲೆ ಮಾಟ ಮಂತ್ರ, ಶತ್ರುಬಾಧೆ, ಶತ್ರುಗಳು ಯಾಕೆ ಜಾಸ್ತಿ ಹುಟ್ಕೋತಾರೆ, ಮತ್ತು ಈ ಮಾಟ ಮಂತ್ರದವರೆಗೂ ತನಕ ಯಾಕೆ ಹೋಗುತ್ತೆ, ಈ ಸಾಮಾನ್ಯವಾದಂತಹ ವಿಚಾರಗಳು ಗೊತ್ತಾಗಬೇಕು. ಯಾಕೆಂದರೆ ಬಹಳನೇ ಈ ವಿಚಾರ ಇಂಪಾರ್ಟೆಂಟ್ ಅಲ್ವಾ. ಹಾಗಾಗಿ ಈ Kumbh Rashi ಯವರಿಗೆ ಮತ್ತು ಈ Kumbh Rashi ಯವರು ದೃಷ್ಟಿಯಿಂದ ಹೇಗೆ ಹೇಗೆ ತಪ್ಪಿಸಿಕೊಳ್ಬೇಕು ಅನ್ನೋದು ಅಸಾಧ್ಯ ಎನ್ನುವ ಅಷ್ಟು ಅಂದರೆ ಏನಪ್ಪ, ಇದರಿಂದ ನಾವು ಹೇಗೆ ಹೊರ ಬರಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿಯೋಣ. ಈ ವಿಡಿಯೋ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರ್ಯಾರು Kumbh Rashi ಯವರಿದ್ದೀರಾ ಅವರೇ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಪಾಯ್ಸನ್ ಅನ್ನೋದು, ವಿಷ ಅನ್ನೋದಕ್ಕಿಂತ ತುಂಬ ಹೆಚ್ಚಾಗಿ ಈ ನರದೃಷ್ಟಿದೋಷ, ಮನುಷ್ಯರ ಈ ದೃಷ್ಟಿದೋಷ, ಅದರಿಂದ ನಾವು ಹೇಗೆ ಹೊರಬರಬೇಕು ಅಲ್ವಾ? ತುಂಬಾ ಬೇಗ ಹೊರಬರಲಿಕ್ಕಾಗಲ್ಲ, ನಿಧಾನವಾಗಿ ಹೊರಬರಬಹುದು. ಹಾಗಾಗಿ ಇದರಿಂದ ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಳ್ಬಹುದು. ಮತ್ತು ಏನಪ್ಪ ಅಂತ ಅಂದರೆ ಆಕರ್ಷಿತರಾಗಿ ಬಿಡ್ತಾರೆ ನಿಮಗೆ ತುಂಬ ಜಾಸ್ತಿ ಬೇಗ. ಈ ಚಂದ್ರನು Kumbh Rashi ಯವರಿಗೆ ಅಂದರೆ ಸಸ್ಯಾಧಿಪತಿ Kumbh Rashi ಅಂತ ಯಾವಾಗ ಹೇಳ್ತೀವಿ ನಾವು? ಚಂದ್ರ ರಾಶಿಯಲ್ಲಿ ಇದ್ದರೆ Kumbh Rashi, ಕುಂಭದಲ್ಲಿ ಚಂದ್ರ ಇದೆ Kumbh Rashi. ಸೊ Kumbh Rashi ಯವರಿಗೆ ಸಸ್ಯಾಧಿಪತಿಯಾದ ಈ ಚಂದ್ರ ರಾಶಿಯಲ್ಲೇ ಇರ್ತಾನೆ. ಆದ್ದರಿಂದ ಸದಾ ಸರ್ವದಾ ಅವರಿಗೆ ದೃಷ್ಟಿ ಅನ್ನೋದು, ಶತ್ರು ಬಾಧೆ ಅನ್ನೋದು ಇದು ಸದಾ ಸರ್ವದಾ ಇರುತ್ತೆ. ಇದರಿಂದ ತಪ್ಪಿಸಿಕೊಳ್ಳೋಕೆ ಆಗಲ್ಲ. ಇನ್ನು ಹಲವಾರು ಪ್ರಮುಖವಾದಂತಹ ವಿಚಾರಗಳನ್ನು ನಾವು ನೋಡೋಣ. ಈ Kumbh Rashi ಯವರಿಗಂತೂ ತುಂಬಾ ಯೂಸ್ಫುಲ್, ಉಪಯುಕ್ತವಾದ ಮಾಹಿತಿ ಅಂತಲೇ ಅನ್ಬಹುದು. ಪ್ರಮುಖವಾಗಿ ಸಸ್ಯಾಧಿಪತಿಯಾದ ಚಂದ್ರ ನಿಮ್ಮ ರಾಶಿಯಲ್ಲಿ ಇರ್ತಾನೆ. ಆದ್ದರಿಂದ ನಿಮಗೆ ದೃಷ್ಟಿ ಜಾಸ್ತಿ.
ನಿಮ್ಮಲ್ಲೇ ಇರುತ್ತೆ. ಆದ್ದರಿಂದ ಇದರಲ್ಲಿ ಇನ್ನೂ ಹಲವಾರು ಕಾರಣಗಳಿವೆ. ನಿಮ್ಮ ರಾಶ್ಯಾಧಿಪತಿ ಈ ಶನಿ ಭಗವಾನರು. ಸಾಮಾನ್ಯವಾಗಿ Kumbh Rashi ರಾಶ್ಯಾಧಿಪತಿ ಶನಿ ಭಗವಾನರು ಆಗಿರೋದ್ರಿಂದ ಬೇಜಾರು ಮಾಡಿಕೊಳ್ಬಾರ್ದು. ನೀವು ಒಂದು ಚೂರು ಅಂದರೆ ಸ್ವಲ್ಪ ಲೇಜಿ, ಸ್ವಲ್ಪ ಆಲಸ್ಯ. ನಿಮಗೆ ಈ ಕುಂಭ ರಾಶ್ಯಾಧಿಪತಿ ಅಂದರೆ ಶನಿ ಆದರೆ ಸ್ವಲ್ಪ ಆಲಸ್ಯ, ಸ್ವಲ್ಪ ಆರಾಮದಾಯಕವಾಗಿ ಇರಲೇಬೇಕಾಗುತ್ತೆ. ನೀವು ಒಂದು ಅಂದರೆ ಏನಾದರೂ ಒಂದು ಕುರ್ಚಿ ಮೇಲೆ ಕುತ್ಕೊಂಡ್ರೆ ಕೂಡ ನಿಧಾನಕ್ಕೆ ಕುಳ್ಕೋತೀರ. ಅಂದರೆ ಕುತ್ಕೊಂಡ್ರೂ ಎಲ್ಲರೂ ಹೀಗೆ ಕುತ್ಕೊಂಡ್ರೆ ನೀವು ಮಾತ್ರ ಸ್ವಲ್ಪ ಹೊರಗಡೆ ಅಂದರೆ ಹಿಂದೆ ಮುಂದೆ ಹೋಗಿ ಆರಾಮಾಗಿ ಕುತ್ಕೋತೀರ. ಕಾಲು ಚಾಚ್ಕೊಂಡು ಅಥವಾ ಒಂದು ಸ್ವಲ್ಪ ಈ ಕಾಲನ್ನು ಉದ್ದ ಮಾಡಿಕೊಂಡು ಕುತ್ಕೋತೀರ. ಹಾಗಾಗಿ ಸವಲತ್ತುಗಳು ಅನ್ನೋದು ನಮಗೆ ಸಿಕ್ಕಿತ್ತು, ಭಗವಂತ ಏನೇನು ಕೊಟ್ಟಿದ್ದಾನೆ ಅದನ್ನು ಚೆನ್ನಾಗಿ ಅನುಭವಿಸಬೇಕು. ಫಸ್ಟ್ ಅಂದರೆ ಏನಪ್ಪ, ಸೊ ಆರಾಮಾಗಿ ನೀವು ಮಲ್ಕೋತೀರ, ಮತ್ತು ನಿದ್ದೆ ಚೆನ್ನಾಗಿ ಮಾಡ್ತೀರ, ಮತ್ತು ಜೀವನ ಇದೇನಪ್ಪ ಹಾಗೆ ಬಿಡ್ತು ಅನ್ನೋದು ನಿಮಗೆ ಇದ್ದೇ ಇರುತ್ತೆ. ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಿ, ಹಿಂಗೆ ನಾನು ಮಲ್ಕೊಂಡಿದ್ದೀನಲ್ಲ ಅಂತಾನೂ ಅನಿಸುತ್ತೆ ಒಂದೊಂದು ಟೈಮ್ನಲ್ಲಿ. ಜವಾಬ್ದಾರಿ ಇಲ್ದಂಗೆ ಅಂತ ನಿಮಗೆ ಮೈಂಡ್ನಲ್ಲಿ ಬರ್ತಾನೆ ಇರುತ್ತೆ. ಈ Kumbh Rashi ಬಿಸ್ನೆಸ್ ಪಾರ್ಟ್ನರ್ ಅಥವಾ ಈ ಲೈಫ್ ಪಾರ್ಟ್ನರ್ ಅಥವಾ ಈ ಸಿಂಹ ರಾಶಿಯವರು ಜಾಸ್ತಿ ನಿಮಗೆ ಫ್ರೆಂಡ್ ಆಗೋಗ್ತಾರೆ. ಯಾಕೆ ಅಂದರೆ ಸಪ್ತಮಾಧಿಪತಿ ಸಿಂಹ, ಅದರಿಂದ ನಿಮಗೆ ಅನಿವಾರ್ಯವಾಗಿ ಒಂದು ಲೈಫ್ ಅನ್ನೋದು ಬಹಳ ಸಂಗಾತಿ ಸಿಂಹ ರಾಶಿಯವರು ಸಿಗ್ತಾರೆ. ಇಲ್ಲ ಅಂದರೆ ಬಿಸ್ನೆಸ್ ಪಾರ್ಟ್ನರ್ಗಳು ಸಿಂಹ ರಾಶಿಯವರು ಸಿಗ್ತಾರೆ. ಮತ್ತು ಈ ಫ್ರೆಂಡ್ಸ್ ಅನ್ನೋದು ಸಿಂಹ ರಾಶಿಯವರು ತುಂಬಾ ಜಾಸ್ತಿ ಇದ್ದಾರೆ. ಕಷ್ಟಪಡ್ತಿರ್ತಾರೆ ಅವರು ಕೂಡ. ಅವರು ಎದ್ನೋ ಬಿದ್ನೋ ಬೆಳಗ್ಗೆ ಎದ್ದು ಬೇಗ ಎದ್ದು ಓಡಾಟ ಏನೋ ಒಂದು ಮಾಡ್ತಾ ಇರ್ತಾರೆ. ನೀವು ಆರಾಮಾಗಿ ಮಾಡೋಣ ಆಯಿತು ಅಂತ ನೀವು ಅವರಿಗೆ ಹೇಳ್ತಾ ಇರ್ತೀರ. ಈ ಊರು ಮುಳುಗೋ ಹೊತ್ತಿಗೆ ಏನಪ್ಪ ಮಾಡೋದು ನಿಧಾನ ಅಂತ ನಿಮಗೆ ಅಂದರೆ ಅಸಮಾಧಾನ, ಹಾಗೆಲ್ಲ ನೀವು ಕಷ್ಟಪಡ್ತಾನೆ ಇದ್ದೀರ ಜೀವನದಲ್ಲಿ. ಇಷ್ಟೊಂದು ಕೆಲಸ ಮಾಡಿದ್ರೂ ಇಷ್ಟು ಹೇಳ್ಕೊಂಡಿದ್ರು ಇದರ ಬಗ್ಗೆ ನನಗೆ ಅಷ್ಟು ಕೆಲಸ ಮಾಡದೆ ಮತ್ತು ಏನಪ್ಪ ಸ್ವಲ್ಪ ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ನೆಗೆಟಿವ್ ಅನ್ನೋದು ನೀವು ತಲೆಯಲ್ಲಿ ಇಟ್ಕೊಂಡಿರ್ತೀರ. ಈ ದೃಷ್ಟಿ ಅನ್ನೋದು ಆಗ್ತಾ ಹೋಗುತ್ತೆ. ಕೆಲವಿಷ್ಟು ಗುಣ ಸ್ವಭಾವಗಳು ನಿಮ್ಮ ಜೀವನ ಕ್ರಮ ಅನ್ನೋದು ದೃಷ್ಟಿ ಆಗೋ ಥರ ನಿಮಗೆ ಮಾಡಿಬಿಡುತ್ತೆ. ಅಷ್ಟೇ ಅಲ್ಲದೆ ಈ ಷಷ್ಠಿಯಾಧಿಪತಿ ಚಂದ್ರ ನಿಮ್ಮ ರಾಶಿಯಲ್ಲಿ ಇರ್ತಾನೆ, ಈ ದೃಷ್ಟಿ ಆಗಂಗೆ ಮಾಡುತ್ತೆ. ಆಟೋಮೆಟಿಕ್ಲಿ ಹೇಳೋದಾದರೆ Kumbh Rashi ಎಲ್ಲೇ ಇದ್ದರೂ ಎಲ್ಲರನ್ನೂ ನಿಮ್ಮತ್ತ ಆಕರ್ಷಿಸುತ್ತೀರಿ. ನೀವು ತುಂಬ ಹೆಣ್ಣು ಮಕ್ಕಳಾಗಿರಬಹುದು, ಗಂಡಾಗಿರಬಹುದು. ಈ ರಾಶಿಯವರು ನೀವು ಅಂದರೆ ಎಲ್ಲರೂ ನಿಮ್ಮನ್ನು ನೋಡ್ತಾ ಇರ್ತಾರೆ. ಆ ಥರ ಎಲ್ಲರೂ ನಿಮ್ಮತ್ತ ಸೆಳೆದು ಬಿಡ್ತಾರೆ. ನಿಮ್ಮತ್ತ ಹಾಗೆ ಎಲ್ಲರೂ ಈ ನೋಡ್ತಾ ಇದ್ದರೆ ಅದರಲ್ಲಿ ಒಳ್ಳೆಯ ಕಣ್ಣುಗಳು ಮತ್ತು ಈ ಕೆಟ್ಟ ಕಣ್ಣುಗಳು ಯಾವುದು ಅಂತ ಹೇಗೆ ಗೊತ್ತಾಗುತ್ತೆ ಅಲ್ವಾ? ಕೆಲವಿಷ್ಟು ಕಣ್ಣುಗಳು ಸರಿ ಇರಲ್ಲ. ಈ ಚಕ್ಷುಷೋಹೆತೆ ಕೆಲವರು ಕೆಟ್ಟ ದೃಷ್ಟಿಯಿಂದ ಈ ನೋಡ್ತಾ ಇರ್ತಾರೆ. ಅವರ ಕಣ್ಣು ದೃಷ್ಟಿ ಸರಿಯೇ ಇರಲ್ಲ. ನಿಮ್ಮನ್ನೇ ನೋಡಿ ನೋಡಿ ಗುರಾಯಿಸೋದು, ಹಾಗಾಗಿ ದೃಷ್ಟಿ ಅನ್ನೋದು ಆಗಿಬಿಡುತ್ತೆ. ಕೆಲವರು ನಿಮ್ಮನ್ನು ನೋಡ್ತಾ ಇರ್ತಾರಲ್ಲ, ಆ ಭಾವನೆ ಕೂಡ ನಿಮ್ಮ ಅವರ ಮನಸ್ಸಿನಲ್ಲಿ ಒಳ್ಳೆಯದು ಅಂತ ಇರಲ್ಲ. ನಿಮ್ಮ ಮುಂದೆ ಯೋಚನೆ ಅನ್ನೋದು ಮಾಡ್ತಾರೆ, ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ನಿಮಗೆ ಒಂದಿಷ್ಟು ದೃಷ್ಟಿ ಆಗಿಬಿಡುತ್ತೆ. ಮತ್ತು ಅವ್ರಿಗೆ ಜಾಸ್ತಿ ಹೊಟ್ಟೆ ಕಿಚ್ಚು ಅನ್ನೋದು, ಈ ದೃಷ್ಟಿ ಎಲ್ಲವೂ ಕೂಡ ಇರುತ್ತೆ. ಕೆಲವರು ನಿಮ್ಮ ಬಗ್ಗೆನೇ ಮಾತಾಡ್ತಾನೆ ಇರ್ತಾರೆ. ನಿಮ್ಮ ಎದುರುಗಡೆ ಇಲ್ಲದೆ ಹೋದರೂ ಬೇರೆ ಕಡೆ ನಿಮ್ಮ ಬಗ್ಗೆ ಅವರು ನಿಮ್ಮ ವಿಷಯ ತಗೊಂಡು, ನಿಮ್ಮ ಹೆಸರು ತಗೊಂಡು, ಏ ಅವನು ಆ ರೀತಿಯಪ್ಪ, ಇವನು ಈ ರೀತಿ, ಅವನು ಸ್ವಲ್ಪ ಅಹಂಕಾರ ಜಂಬ ಇದೆ ಅಂತ ಎಲ್ಲ ಈ ಹಿಂದೆ ಮಾತಾಡ್ಕೊಳ್ಳೋದು. ಇವರು ಏನು ಗೊತ್ತಾಗಬಾರ್ದು ನಿಮ್ಮ ಬಗ್ಗೆ ಮಾತಾಡೋದು. ಹಾಗಾಗಿ ಹೀಗೆ ಕೆಲವರು ನಿಮ್ಮ ಬಗ್ಗೆ ಮಾತಾಡಿ ನಿಮಗೆ ದೃಷ್ಟಿ ಅನ್ನೋದು ಮಾಡ್ತಾರೆ. ನಿಮ್ಮ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಬಗ್ಗೆ ದೃಷ್ಟಿ ಅನ್ನೋದು ಜಾಸ್ತಿ ಮಾಡಿ ಇಡ್ತಾರೆ. ನಿಮ್ಮನ್ನು ನೋಡಿದರೆ ಸಾಕು ಅವರು ಅಲ್ವಾ, ಈ ಅವ್ರ ಕಣ್ಣೇ ಸರಿ ಇರಲ್ಲ. ಹಾಗಾಗಿ ನಿಮಗೆ ಯಾರಿಂದ ದೂರ ಇರಬೇಕು, ಯಾರಿಂದ ಹತ್ರ ಇರಬೇಕು ಅನ್ನೋದು ನಿಮಗೆ ಅಷ್ಟಾಗಿ ಗೊತ್ತಾಗಲ್ಲ. ಈ ಉದ್ಯೋಗದಲ್ಲಿ ಸಮಸ್ಯೆಗಳು ಆಗ್ತಾನೇ ಇರುತ್ತೆ ದೃಷ್ಟಿಯಿಂದ. ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಏರುಪೇರು ಅನ್ನೋದು ಈ ದೃಷ್ಟಿಯಿಂದನೇ ಆಗೋದು. ಮತ್ತು ನೀವೇನಾದರೂ ವ್ಯಾಪಾರ ಮಾಡ್ತಿದ್ರೆ ಅದರಲ್ಲೂ ಕೂಡ ಈ ಸಣ್ಣ ಸಣ್ಣ ಸಮಸ್ಯೆಗಳು ಆಗ್ತಾ ಇರುತ್ತೆ. ದೃಷ್ಟಿಯಿಂದ ನಿಮಗೆ ವಿವಾಹದಲ್ಲಿ ಸಮಸ್ಯೆ ಅನ್ನೋದು, ಮತ್ತು ದಾಂಪತ್ಯದಲ್ಲಿ ಸಮಸ್ಯೆ, ಗಂಡ ಹೆಂಡತಿಯ ನಡುವೆ ನಿಮಗೆ ಮನಸ್ತಾಪಗಳು, ಇವೆಲ್ಲವೂ ಕೂಡ ದೃಷ್ಟಿಯಿಂದನೇ ಆಗೋದು. ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ವಲ್ಲಪ್ಪ ಅನ್ನೋ ಥರ ವ್ಯವಹಾರಗಳು. ಎಷ್ಟೆಲ್ಲ ಚೆನ್ನಾಗಿತ್ತು ಗೊತ್ತಾ, ಆರಾಮಾಗಿ ನನಗೆ ಎಲ್ಲ ಆಗೋಗ್ತಿತ್ತು, ಬಹಳ ದರಿದ್ರದಿಂದ ಕೈಗೆ ಬಂದಿತ್ತು ಅಲ್ವಾ, ಬಾಯಿಗೆ ಬರಲಿಲ್ವಲ್ಲ, ಏನಪ್ಪ ಈ ದೃಷ್ಟಿ ಆಗ್ತಾಯಿದೆ, ಒಬ್ಬರು ಉದ್ಧಾರ ಆಗೋಕ್ಕೂ ನಮಗೆ ಬಿಡಲ್ವಲ್ಲ ಅಂತ ನೀವು ಅನ್ಕೋತಾ ಇರ್ತೀರ. ಹಾಗೆ ಯಾಕೆ ಅಂದರೆ ಇನ್ನೊಬ್ಬರು ಉದ್ಧಾರ ಆದರೆ ನೋಡೋಕ್ಕೆ ಕೆಲವೊಬ್ಬರಿಗೆ ಸಾಧ್ಯ ಆಗಲ್ಲ. ಮತ್ತು ಏನಪ್ಪ ಅಂದರೆ ಅವ್ರ ಗುಣ ಸ್ವಭಾವನೇ ಹಾಗೆ ಇರುತ್ತೆ. ಈ ದೃಷ್ಟಿಗಾಗಿ ಎಲ್ಲ ಸಮಸ್ಯೆಗಳು ಆಗ್ತಾನೇ ಹೋಗುತ್ತೆ, ಒಂದರ ಮೇಲೆ ಒಂದು. ಮತ್ತು ದೃಷ್ಟಿ ಅನ್ನೋದು ಈ ತೆಗಿಲಿಕ್ಕೆ ಅವಾಗವಾಗ ನೀವು ದೃಷ್ಟಿ ಮನೆಯಲ್ಲಿ ನಿಮ್ಮ ಅಜ್ಜಿ ಇದ್ದರೆ, ದೊಡ್ಡವರು ಹಿರಿಯರು ಇದ್ದರೆ, ಮತ್ತು ಅಮ್ಮ ಯಾರಾದರೂ ಇದ್ದರೆ ಈ ಉಪ್ಪನ್ನು ನೀವು ನಿವಾಳಿಸ್ಕೋಬೇಕಾಗುತ್ತೆ.
ಈ ದೃಷ್ಟಿಯಿಂದ ಶತ್ರುಗಳು ಜಾಸ್ತಿ ಆಗೋಗ್ತಾರೆ. ಶತ್ರುಗಳು ಯಾವಾಗ ನಿಮಗೆ ಏನು ತೊಂದರೆ ಮಾಡಿದ್ರೂ ಏನಾದರೂ ದೃಷ್ಟಿ ಆದರೂ ಹಾಳಾಗುತ್ತೆ. ಮತ್ತು ಈ ಮಾಟ ಮಂತ್ರ ಮಾಡಿಸಬಹುದು ಮುಂದೆ ಅಲ್ವಾ, ಏನೋ ಒಂದು ಸಮಸ್ಯೆಗಳು ಆಗಿಬಿಡೋದು, ಮತ್ತು ನಿಮ್ಮ ಮುಂದೆ ಈ ನಿಂಬೆ ಹಣ್ಣನ್ನು ಹಾಕಿಬಿಟ್ಟು ಹೋಗೋದು, ಇದರಲ್ಲಿ ಏನೋ ಒಂದು ಅವರಿಗೆ ಖುಷಿ ಈ ಮಾಡ್ತಾರಲ್ಲ ಅವರಿಗೆ. ಮತ್ತು ಏನೋ ಒಂದು ಭಸ್ಮ ಹಾಕೋದು, ಮತ್ತು ಏನೋ ಅವ್ರದ್ದು ಏನೇನು ಕೆಟ್ಟ ದುರಭ್ಯಾಸಗಳು ಇರುತ್ತೆ ಅವನ್ನೆಲ್ಲ ಅವರು ಒಂದೊಂದಾಗಿ ಒನ್ ಬೈ ಒನ್ ಮಾಡ್ತಾ ಹೋಗ್ತಾರೆ. ಮತ್ತು ಏನು ಏನಪ್ಪ ಅಂತ ಅಂದರೆ ಈ ತಂತಿ ಮತ್ತು ಏ ಇದು ತಂತಿ ಕಬ್ಬಿಣದಂದು ಮೊಳೆ ಹೊಡೆಯೋದು ಈ ನಿಂಬೆಹಣ್ಣಿಗೆ, ಈ ರೀತಿ ಎಲ್ಲ ಮಾಡೋದು. ನಿಮಗೆ ತೊಂದರೆ ಆಗಲಿ, ಹಿಂಸೆ ಆಗಲಿ, ಕಷ್ಟ ಬರಲಿ, ಜಗಳ ಆಗಲಿ, ಮತ್ತು ನಿಮಗೆ ಹಿನ್ನಡೆ ಆಗಲಿ, ಈ ಲಾಸ್ ಆಗಲಿ, ಆರೋಗ್ಯ ಹಾಳು ಆಗಲಿ, ಅಂದರೆ ಕೆಡಲಿ ಅಂತ ಈ ರೀತಿ ಎಲ್ಲ ಅವರು ಮಾಡ್ತಾನೆ ಇರ್ತಾರೆ. ಅದೇನೋಪ್ಪ ನಿಮಗೆ ಈ ಸಿಗದೇ ಇರಲಿ ದೃಷ್ಟಿಯಿಂದ ಅಥವಾ ಈ ಮಾಟ ಮಂತ್ರದಿಂದ, ತದನಂತರ ಆಗ್ತಾ ಒಂದೊಂದು ಹೆಜ್ಜೆ ಅದರಿಂದ ಕಾಲಕಾಲಕ್ಕೆ ತಕ್ಕಂತೆ ದೃಷ್ಟಿ ತಗೊಳ್ತಾ ಇರಬೇಕಾಗುತ್ತೆ. ಒಂದು ಮಾಟ ಮಂತ್ರದ ಲಾಸ್ಟ್ವರೆಗೆ ಹೇಳ್ತೀನಿ ನೋಡಿ. ಮೊದಲು ದೃಷ್ಟಿ ವಿಚಾರ ಮಾಡಿ ನೋಡಿ. ಯಾರಿಗಾದರೂ ತಾಯಿ ಹೊರತುಪಡಿಸಿ ಯಾರು ಬೇಕಾದರೂ ನಿಮಗೆ ದೃಷ್ಟಿ ತೆಗೆಯಬಹುದು. ಮತ್ತು ತೆಂಗಿನಕಾಯಿನ ಮೂರು ಕಣ್ಣು ಕಾಣುತ್ತೆ, ಅದು ಇದೆಲ್ಲ ಕಾಯಿ ಸಿಪ್ಪೆ ತೆಗೆದು ಮೂರು ಕಣ್ಣು ಕಾಣಬೇಕು, ಆ ಥರ ನಿಮ್ಮ ಕಡೆ ಕಣ್ಣಿರಬೇಕು. ಮತ್ತು ಆ ಕಡೆ ಮಾಡಿ ತೆಂಗಿನಕಾಯಿ ಇಟ್ಕೊಂಡು ನೀವು ಈ ಮಂಗಳವಾರ ಮತ್ತು ಈ ಸೋಮವಾರ, ಶನಿವಾರ ಅಥವಾ ಈ ಷಷ್ಠಿ, ಅಷ್ಟಮಿ, ಅಮಾವಾಸ್ಯೆ ಈ ದಿನಗಳಲ್ಲಿ ನೀವು ತೆಂಗಿನಕಾಯಿ ಮೇಲೆ ಒಂದೆರಡು ಕರ್ಪೂರ ಹಚ್ಚಿಕೊಂಡು ನಿಮಗೆ ನಿವಾಳಿಸಿಬಿಟ್ಟು ಹೊಡೆದು ಹಾಕಿದ್ರೆ ದೃಷ್ಟಿದೋಷ ಎಲ್ಲವೂ ಕೂಡ ಹೋಗುತ್ತೆ ಅಂತ ಅಂದರೆ. ಮತ್ತು ನಂತರ ನೀವು ಒಂದು ತಟ್ಟೆಯ ಒಳಗಡೆ ಈ ಇಳೆದೆಲೆ ಅನ್ನೋದು ಇರುತ್ತೆ, ಅದಕ್ಕೆ ಇಳೆದೆಲೆಗೆ ಮೂರು ತೂತವನ್ನು ಮಾಡಿ, ನಂತರ ಕುಂಕುಮದ ನೀರು ಮಾಡಿ ಸ್ವಲ್ಪ ಅನ್ನವನ್ನು ಹಾಕಿ ಅದನ್ನು ನೀವು ನಿವಾಳಿಸಿಬಿಟ್ಟು ಹೊರಗೆ ಹಾಕಿದರೆ ದೃಷ್ಟಿ ಹೋಗುತ್ತೆ. ನಂತರ ಈ ನಿಂಬೆಹಣ್ಣು ನಿಮಗೆ ನಿವಾಳಿಸಿಬಿಟ್ಟು ಎಡಗಾಲಿನಲ್ಲಿ ಎಡಗಾಲಿನ ಇಮ್ಮಡಿ ಅದರಲ್ಲಿ ನೀವು ಪ್ರೆಸ್ ಮಾಡಿ ಅದನ್ನು ನೀವು ಅಪ್ಪಚ್ಚಿ ಮಾಡಿದ್ರೆ ಅದನ್ನು ಅಂದರೆ ಒಡೆದರೆ ಕಾಲಿನಿಂದ ಎರಡು ಭಾಗ ಆಗುತ್ತೆ. ಹೀಗೆ ಬಿಸ್ ಎರಡು ಭಾಗ ನೀವು ಇಂಟು ಮಾರ್ಕ್ನಲ್ಲೇ ಎಸಿಬೇಕಾಗುತ್ತೆ. ಈ ರೀತಿ ಎಲ್ಲ ನೀವು ಸಣ್ಣ ಸಣ್ಣ ಈ ವಿಧಿವಿಧಾನಗಳು ಬಳಸಬೇಕಾಗುತ್ತೆ. ಆಮೇಲೆ ಏನಪ್ಪ ಅಂದರೆ ಇದು ಒಂದು ಸ್ವಲ್ಪ ಎಲ್ಲರೂ ಈ ಕಾಯಿ ಸಿಪ್ಪೆ ಅಂತ ಇರುತ್ತೆ, ಈ ತೆಂಗಿನಕಾಯಿ ತುರಿದಿರೋ ಸಿಪ್ಪೆ, ಅದನ್ನು ಬೆಂಕಿಗೆ ಹಾಕಿ ಫಸ್ಟು. ಆಮೇಲೆ ಕೈಯಲ್ಲಿ ಅಂಗೈಯಲ್ಲಿ ಕಲ್ಲುಪ್ಪು, ಒಣಮೆಣಸು, ಈ ಬಿಳಿ ಸಾಸಿವೆ ಇದನ್ನು ಇಟ್ಕೊಂಡು ನೀವು ನಿವಾಳಿಸಿಕೊಳ್ಬೇಕಾಗುತ್ತೆ.
ಮನೆಯಲ್ಲೇ ಇವೆಲ್ಲ ಮಾಡತಕ್ಕಂಥದ್ದು. ಇದಕ್ಕೆಲ್ಲ ನೀವು ತಾತ್ಸಾರ ಮಾಡಬಾರ್ದು. ಮತ್ತು ಮಕ್ಕಳು ಊಟ ಊಟ ಅನ್ನೋದು ಮಾಡ್ತಾ ಇರೋಲ್ಲ, ಅವ್ರಿಗೂ ಕೂಡ ನೀವು ಈ ರೀತಿ ದೃಷ್ಟಿಯೆಲ್ಲ ತೆಗಿಬೇಕು. ಯಾಕೆಂದರೆ ಚಿಕ್ಕ ಮಕ್ಕಳಿಗಂತೂ ದೃಷ್ಟಿ ಬೇಗನೆ ಆಗುತ್ತೆ. ಹಾಗಾಗಿ ಈ Kumbh Rashi ಒಂದಿಷ್ಟು ವಿಧಾನಗಳನ್ನು ಅವರು ಅನುಸರಿಸಲೇಬೇಕಾಗುತ್ತೆ. ನೀವು ಹೊರಗಡೆ ಅಂತ ಹೋಗಿರ್ತೀರ, ಕೆಲಸಕ್ಕನೋ ಕ್ಲಾಸ್ಗೋ ಮತ್ತು ಎಲ್ಲಿಗೋ ಹೋಗಿರ್ತೀರ. ನೀವು ಮನೆಗೆ ಬಂದ ತಕ್ಷಣ ನೀವು ತುಂಬಾ ಸುಸ್ತಾಗಿ ಹೋಗಿದೆ ಅಂತ ಮಂಚದ ಮೇಲೆ ಹೋಗಿ ಮಲ್ಕೋಬಾರ್ದು. ಬಂದ ತಕ್ಷಣ ಮನೆಗೆ ನೀವು ಹೊರಗಡೆ ಕಾಲನ್ನೆಲ್ಲ ತುಂಬ ಚೆನ್ನಾಗಿ ತೊಳ್ಕೊಂಡು ಮನೆಗೆ ಕಾಲಿಡಬೇಕು. ಹಾಗಾಗಿ ಈ ದೃಷ್ಟಿ ಅನ್ನೋದು ನಿರ್ಮೂಲನೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.